ಗಳೂರ್ಗಿ ಗ್ರಾಮದ ಸಮಸ್ತ ಗುರು ಹಿರಿಯರೇ, ಸಹೋದರ ಸಹೋದರಿಯರೇ, ಗೆಳೆಯರೇ, ಮುದ್ದು ಗೆಳೆಯರೇ, ಇಂದು ಪೂಜ್ಯ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನನ್ನನ್ನು ಬೆಂಗಳೂರಿನಿಂದ ಕರೆಸಿ ಆದರಿಸಿ ಸತ್ಕರಿಸಿ ಕಾರ್ಯಕ್ರಮ ಕೊಡಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಗಳೂರಿಗೆಯ ಸಮಸ್ತರಿಗೆ ಗುರುರಾಜ ಹೊಸಕೋಟೆ ಹಾಗೂ ಮಕ್ಕಳ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾವು ನಮ್ಮ ಕಾರ್ಯಕ್ರಮದಲ್ಲಿ ಕೆಲವು ಜಾನಪದ ಗೀತೆಗಳನ್ನ, ಕೆಲವು ಭಕ್ತಿ ಗೀತೆಗಳನ್ನ, ಕೆಲವು ಹಾಸ್ಯ ಗೀತೆಗಳನ್ನ, ಕೆಲವು ಹೊಸ ಗೀತೆಗಳನ್ನ, ಕೆಲವು ಹಳೆ ಗೀತೆಗಳನ್ನ ಹೇಳ್ಬೇಕಂತ.
ಹಾ ರೀ, ಹಾ ರೀ, ಹಾ ರೀ. ಅಂದ್ರ ಚೋಚೋ ಬಾತನ್ರಿ,
ಹೌದ್ರಿ, ಈಗಾಗಲೇ ವೇದಿಕೆ ಮೇಲೆ ನಿಂತದ್ದಾಗೈತಿ. ಬರೀ ಸ್ವೀಟ್ ತಿನ್ನೋದ್ರಿಂದ ವಾಕರಿಕೆ ಬರ್ತೈತ್ರಿ, ಇಲ್ರಿ ಉಲ್ಟಿ ಆಕೈತಿ.
ವಾಂತಿ ಆಗ್ತದೇನ್ರಿ? ಆಹಾ,
ಅದಕ್ಕೆ ಮಧ್ಯೆ ಮಧ್ಯೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಕರಿದ ಮೆಣಸಿನ್ಕಾಯಿ, ಮದ್ದೂರು ವಡೆ, ಬಜ್ಜಿ, ಪಕೋಡ, ಕೋಸಂಬರಿ ಇನ್ನೂ ಏನೇನೋ ಉಪಯೋಗ ಮಾಡ್ತಾರೆ.
ಮದ್ದು ನೋಡ್ರಿ.
ಹಂಗೆ ಬರೇ ಹಾಡೋದ್ರಿಂದ ಬೇಸರ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಮಧ್ಯೆ ಮಧ್ಯಕ್ಕೆ ಹಾಸ್ಯ ಚಟಾಕಿ ಅಂದರೆ ಜೋಕ್ಸ್ಗಳನ್ನ ಹೇಳಲಾಗೋದು. ಇನ್ನೊಂದು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಭಾಷೆ, ಬೆಂಗಳೂರು ಭಾಷೆ ಎರಡು ಕಿಚಡಿ. ಯಾಕಂದ್ರೆ ಬೆಂಗಳೂರೊಳಗೆ ಅದನ್ನಲ್ಲ ಅದನ್ನಲ್ರಿ ನಾನು, ಹಿಂಗಾಗಿ ಎರಡು ಭಾಷೆ ಕಿಚಡಿ ಕಿಚಡಿ ಆಗಿರೋದ್ರಿಂದ ಕೆಲವು ಶಬ್ದಗಳು ತಿಳಿಲಿಕ್ಕಿಲ್ಲ, ಕೆಲವು ಶಬ್ದಗಳ ವ್ಯತ್ಯಾಸ ಬರ್ಬೋದು, ಕೆಲವು ಶಬ್ದಗಳು ಅಪಾರ್ಥ ಕಲ್ಪಿಸ್ಬೋದು. ಅವುಗಳನ್ನೆಲ್ಲ ಮನ್ನಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಗಣೇಶ ಸ್ತುತಿ. ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬುಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭೆ ನಿರ್ವಿಘ್ನೇ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸಮಪ್ರಭೆ
ವಕ್ರತುಂಡ ಏಕದಂತ ಹೇ ಗಜಾನನ ಗೌರಿ ಸುತ. ವಕ್ರತುಂಡ
ಏಕದಂತ
ಹೇ ಗಜಾನನ
ಗೌರಿ ಸುತ.
ಪ್ರಥಮ ಸ್ತುತಿ ಪ್ರಥಮ ಹಾಡು ನಿನಗೆ ಅರ್ಪಣೆ, ದೇವಗಣದಿ ಪ್ರಥಮ ನೀನು ಆದಿವಂದನೆ, ಕರುಣೇ ಇರಲಿ ವಿಘ್ನ ನಾಶನೆ.
ಪ್ರಥಮ ಸುದ್ದಿ ಪ್ರಥಮ ಹಾಡು ನಿನಗೆ ಅರ್ಪಣೆ, ದೇವಗಣದಿ ಪ್ರಥಮ ನೀನು ಆದಿ ವಂದನೆ.
ವಕ್ರತುಂಡ
ಏಕದಂತ
ಹೇ ಗಜಾನನ
ಗೌರಿ ಸುತ.
ಹರ ನಿನ್ನ ತಂದೆಯೊಡನೆ ಜಗಳ ಕಾದೆ, ಮರುಜನ್ಮ ಪಡೆದು ಗಜ ಮುಖವ ಹೊಂದಿದೆ. ಹರ ನಿನ್ನ ತಂದೆಯೊಡನೆ ಜಗಳ ಕಾದೆ, ಮರುಜನ್ಮ ಪಡೆದು ಗಜ ಮುಖವ ಹೊಂದಿದೆ. ಗುರುವ್ಯಾಸ ಹೇಳು ಮೊದಲು ವೇದ ಬರೆದೆ, ಗುರುವ್ಯಾಸ ಹೇಳು ಮೊದಲು ವೇದ ಬರೆದೆ. ಪರಶಿವನ ಆತ್ಮಲಿಂಗ ಧರೆಗೆ ಉಳಿಸಿದೆ. ವಕ್ರತುಂಡ
ಏಕದಂತ
ಹೇ ಗಜಾನನ
ಗೌರಿ ಸುತ.
ಇಲಿಯ ನೇರಿ ಕಡಬು ತಿಂದು ಹೊರಟ ಸಮಯದೇ ನೆಲದ ಮೇಲೆ ಆಯ ತಪ್ಪಿ ಜಾರಿ ಬಿದ್ದೆ. ಇಲಿಯ ನೇರಿ ಕಡಬು ತಿಂದು ಹೊರಟ ಸಮಯದೇ ನೆಲದ ಮೇಲೆ ಆಯ ತಪ್ಪಿ ಜಾರಿ ಬಿದ್ದೆ.
ಹೊರಟ ಸಮಯದಲ್ಲಿ ಜಾರಿ ಬಿದ್ದೆ.
ಒಡೆದ ಹೊಟ್ಟೆಗೆ ಹೊರಟ ನಾಗರ ಹಾವು ಬಿಗಿದೆ, ಒಡೆದ ಹೊಟ್ಟೆಗೆ ಹೊರಟ ನಾಗರ ಹಾವು ಬಿಗಿದೆ. ಇದನ್ನು ನೋಡಿ ಚಂದ್ರನಕ್ಕ ಶಾಪ ನೀಡಿದೆ. ವಕ್ರತುಂಡ
ಏಕದಂತ
ಹೇ ಗಜಾನನ
ಗೌರಿ ಸುತ.
ವಿದ್ಯೆಯಲ್ಲಿ ಅಣ್ಣನನ್ನೇ ನೀನು ಜಯಿಸಿದೆ, ಶುದ್ಧ ಮನದಿ ಗರಿಕೆ ಕೊಡಲು ಪ್ರೀತನಾದೆ.
ಆ ಓ
ವಿದ್ಯೆಯಲ್ಲಿ ಅಣ್ಣನನ್ನೇ ನೀನು
ನೀನು ಜಯಿಸಿದೆ, ಅರಿಕೆ ಕೊಡಲು ಪ್ರೀತನಾದೆ.
ಶುದ್ಧ ಮನದಿ ಗರಿಕೆ, ಸಭೆಯಲ್ಲಿ ಶಿರಬಾಗಿ ನಿನ್ನ ಬೇಡಿದೆ, ಸಭೆಯಲ್ಲಿ ಶಿರಬಾಗಿ ನಿನ್ನ ಬೇಡಿದೆ. ಶುಭವಾಗಲೆಂದು ಹರಸು ನಮ್ಮ ತಂದೆ. ವಕ್ರತುಂಡ
ಏಕದಂತ
ಹೇ ಗಜಾನನ,
ಗೌರಿ ಸುತ.
ಪ್ರಥಮ ಸುತಿ ಪ್ರಥಮ ಹಾಡು ನಿನಗೆ ಅರ್ಪಣೆ, ದೇವಗಣದಿ ಪ್ರಥಮ ನೀನು ಆದಿವಂದ್ಯನೆ. ಕರುಣೆ ಇರಲಿ ವಿಘ್ನನಾಶನೆ. ವಕ್ರತುಂಡ
ಏಕದಂತ
ಹೇ ಗಜಾನನ,
ಗೌರಿ ಸುತ.
ವಕ್ರತುಂಡ
ಏಕದಂತ.
ಹೇ ಗಜಾನನ ಗೌರಿ ಸುತ. ನಾನು ಮಗನ ಹಾಡನ್ನ ಹಾಡಿದ್ರೆ ನನ್ನ ಮಗ.